ಯಾರ್ದು ಕೈ? ಯಾರ್ದು ಕೈ? ನಂದು ಕೈ ಆಯ್ತಾ? ಹಾ, ಇದು ಬೆರಳುಗಳೆಲ್ಲ ಗೊತ್ತುಂಟಲ್ಲ. ಈಗ ನಿಮ್ಗೆ ಒಂದು ಆಕ್ಟಿವಿಟಿ ಆಯ್ತಾ? ಈಗ ನಾನು ಏನ್ ಮಾಡ್ತೇನೆ ಅಂತ ಹೇಳಿದ್ರೆ, ಇಲ್ಲಿ ಏನಿದೆ? ಏನುಂಟು? ರಬ್ಬರ್ ಉಂಟಲ್ವಾ? ಅಲ್ವಾ? ಇದು ಯಾವ ಬಣ್ಣ? ಯಾವ ಬಣ್ಣ? ಪಿಂಕ್ ಅಲ್ವಾ? ಗುಲಾಬಿ ಬಣ್ಣ. ಇದ್ರಲ್ಲಿ ಇದು ಯಾವ್ದು ಬಣ್ಣ? ರೆಡ್. ಇದು ಯಾವ ಬಣ್ಣ? ಗ್ರೀನ್. ಇದು ಯಾವ ಬಣ್ಣ? ನೇರಳೆ. ಇದು ಯಾವ ಬಣ್ಣ? ಸೊ ಕೇಸರಿ ಇಡುವ, ಆಯ್ತಾ? ಆಯ್ತಾ? ಹಾಕಿದ್ದೇನಲ್ವಾ? ಈಗ ನಾನು ನಿಮ್ಗೆ 5 ನಿಮಿಷ 30 ಸೆಕೆಂಡ್ಸ್ ಕೊಡ್ತೇನೆ, ನೋಡ್ಬೇಕು ಯಾವ ಯಾವ ಬೆರಳಿಗೆ ಯಾವ ಯಾವ ಕಲರ್ ಉಂಟು ಅಂತೇಳಿ, ಆಯ್ತಾ? ನೋಡಿ, ನಾನು ಮತ್ತೆ ಅಡಗಿಸ್ತೇನೆ. ಹೀಗೆ ಇನ್ನೊಂದು ಕೈ ಕೊಡ್ತೇನೆ. ನೀವೀಗ ಯಾವ ಯಾವ ಬೆರಳಲ್ಲಿ ಯಾವ ಯಾವ ಬಣ್ಣದ ರಬ್ಬರ್ ಬ್ಯಾಂಡ್ ಇತ್ತು ನೀವು ಹಾಕ್ಬೇಕು. ಹಾಕ್ಬೋದಾ? ರೆಡಿಯಾ? ಹಾ, ಈಗ ಈ ಗುಂಪಿನವರಿಗೆ ತಗೊಳ್ಳಿ, ಆಯ್ತಾ? ಈಗ ಇಲ್ಲಿ ರಬ್ಬರ್ ಬ್ಯಾಂಡ್ ಉಂಟು, ರಬ್ಬರ್ ಬ್ಯಾಂಡ್ ಉಂಟು. ಓಪನ್ ಮಾಡುವಾಗ ಅಲ್ಲಿ ಕೆಳಗೆ ಹಾಕಿ, ಆಯ್ತಾ? 30 ಸೆಕೆಂಡ್ಸ್ ಕೊಡ್ತೇನೆ. ಟೈಮ್ ಸ್ಟಾರ್ಟ್ಸ್ now. ಬೇಗ ಹಾಕಿ. ಹೆಬ್ಬೆರಳು ಪಿಂಕ್ ಸರಿ ಇದೆಯಾ? ಮತ್ತೆಗೆ ಗ್ರೀನ್, ಪರ್ಪಲ್, ರೆಡ್ ಕರೆಕ್ಟ್ ಇದೆಯಾ? ಸರಿ, ಒಂದು ಚಪ್ಪಾಳೆ ಕೊಡಿ. ಹುಲಿ ಗುಂಪಿನವರಿಗೆ ಒಂದು ಚಪ್ಪಾಳೆ. ಸೊ ನಿಮ್ಗೆ ಎಷ್ಟು ಪಾಯಿಂಟ್ಸ್? 10 ಪಾಯಿಂಟ್ಸ್. ಇಷ್ಟು ಯಾವ ಯಾವ ಬೆರಳಿಗೆ ಯಾವ್ದು ಯಾವ್ದು ಉಂಟು ಅಂತ ನೋಡಿ. 3, 2, 1, ಗೋ. ಸರಿಯಾ? ಹೆಬ್ಬೆರಳು, ಹೆಬ್ಬೆರಳಲ್ಲಿ ಉಂಟು, correct. Next green, next red, next orange, next ಗುಲಾಬಿ ಬಣ್ಣ. ಸರಿಯಾದ ಉತ್ತರ, ಚಪ್ಪಾಳೆ ಕೊಡಿ.
ಎಲ್ಲಿ ಕೇಸರಿ, ಹಸಿರು, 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 ಹಸಿರು.
ನೋಡ. ಏ, 10 ಮಾರ್ಕ್ಸ್. ಓಕೆ, ವೆರಿ ಗುಡ್. ಈಗ ಇವರಿಗೆ, ಆಯ್ತಾ? ಸರಿಯಾ? 3, 2, 1, show. Yes, yes, wrong, wrong. ಸರಿ.
ತಪ್ಪಾಗಿದೆ ಅಲ್ವಾ? ಸೊ ಒಂದು ಸರಿ, ಎರಡು ಸರಿ, ಇದು ಸರಿ ಅಲ್ವಾ? ಸೊ ನಿಮಗೆ 30 ಪಾಯಿಂಟ್ಸ್ ಆಯ್ತಾ? 30 ಪಾಯಿಂಟ್ಸ್ ಬರೀಬೇಕು.